Hi friends, welcome back to my channel. ಬರ್ರಿ, ಇವತ್ತು ಬೆಳಗ್ಗೆಯಿಂದನೇ ವಿಡಿಯೋ ಸ್ಟಾರ್ಟ್ ಮಾಡಕತ್ತೀನಿ. ಯಾಕಂದ್ರೆ ಮಾನ್ಯನ ಬರ್ತಡೇ ಐತಿ ಇವತ್ತು. ಸೊ ಹಾಗಾಗಿ ಇವ್ರಿಗೆ ವಿಶ್ ಮಾಡ್ಸಾಕತ್ತೀನಿ. ಒಬ್ರಿಗೊಬ್ರು, ಎಲ್ಲರಿಗೂ, ಪ್ರತಿಯೊಂದು ವ್ಯಕ್ತಿಗೂ, ಸಣ್ಣವರಾಗಲಿ ದೊಡ್ಡವರಾಗಲಿ, ಒಂದು ಸ್ಪೆಷಲ್ ಡೇ ಇರ್ಬೇಕು ಫ್ರೆಂಡ್ಸ್. ಒಂದು ಅದು ಆ ದಿನ ಸೆಲೆಬ್ರೇಟ್ ಮಾಡಬೇ ಮಾಡಬೇಕು ಅಂತ ಅನ್ನಿಸ್ತಿರ್ಬೇಕು. ನಾವು ಐದು ಜನ ಇದ್ದೀವಿ. ವಾಪಸ್ ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ಆರು ಆರು ಸಲ ಕೇಕ್ ಕಟ್ ಮಾಡ್ತೀವಿ ನೋಡಿರಿ ಫ್ರೆಂಡ್ಸ್ ವರ್ಷಕ್ಕೆ. ಹಾಫ್ ಕೆ ಜಿನೇ ಯಾಕಾಗಲಿ, ದೊಡ್ಡದು ಬೇಕಂತಿಲ್ಲ. ಈಗ ಸಣ್ಣ ಪುಟ್ಟ ಸೆಲೆಬ್ರೇಟ್ ಮಾಡ್ತಾ ಇರಬೇಕು ಲೈಫ್ ಒಳಗೆ. ಇಷ್ಟು ದುಡಿತಿರ್ತೀವಿ, ಇಷ್ಟು ಮಾಡ್ತಿರ್ತೀವಿ, ಖುಷಿ ಅನ್ನೋದು ಸೆಲೆಬ್ರೇಟ್ ಆಗ್ತಾ ಇರಬೇಕು. ಮನೆಯೊಳಗೆ ಏನು ಬಾಕಿ ಕೆಲಸಗಳು, ಆಮೇಲೆ ಬ್ಯುಸಿ ಲೈಫ್ ಎಲ್ಲ ಇರ್ತೈತಿ. ಬಟ್ ಈ ಥರ ಎಲ್ಲ ಸೆಲೆಬ್ರೇಟ್ ಮಾಡೋಕೆ ನನಗಿಷ್ಟ ಆಗ್ತೈತಿ. ನಮ್ಮ ಮನೆಯವ್ರು ಇದಕ್ಕೆಲ್ಲ ತಲೆ ಕೆಡ್ಸ್ಕೊಳಂಗಿಲ್ಲ. ಏನಾರು ಬೇಕಂದ್ರೆ ತಂದು ಕೊಡ್ತಾರೆ, ನೀವು ಏನಾರು ಮಾಡಿರಿ ಅಂತಾರೆ, ಇರ್ತಾರೆ ಅವರು. ಬಟ್ ಅವರು ಇಷ್ಟು ಇದು ಮಾಡೋಂಗಿಲ್ಲ. ನನಗೆ ಕ್ರಿಯೇಟಿವ್ ಆಗಿ ಏನಾರು ಮಾಡಬೇಕು, ಡೆಕೋರೇಟ್ ಮಾಡಬೇಕು, ಅದು ಮಾಡ್ಬೇಕು, ಇದು ಮಾಡಬೇಕಂತ ಜಾಸ್ತಿ ಸರ್ಪ್ರೈಸ್ ಕೊಡಬೇಕು, ಈ ಥರ ಎಲ್ಲ ಜಾಸ್ತಿ ಇಷ್ಟಪಡ್ತೀನಿ. ಸೊ ಇವತ್ತು ಬರ್ತಡೇ ಇರೋದ್ರಿಂದ ತಲೆ ಸ್ನಾನ ಮಾಡಿಸ್ಬೇಕು. ಅವರು ಮಷಿನ್ಗೆ ಹೋದವರು, ಮಷಿನ್ ರಿಪೇರಿ ಐತೆ ಅಂತೇಳಿ ನಿನ್ನೆ ಅಲ್ಲೇ ಉಳಿದ್ರು. ಸೊ ಹಾಗಾಗಿ ಇವತ್ತು ಬಂದಿಲ್ಲ, ನಾನು ಒಬ್ಬಾಕೆ ಅದೀನಿ. ಇವರಿಗೆಲ್ಲ ನಾನೇ ಸ್ನಾನ ಮಾಡಿಸ್ಬೇಕು, ಇವತ್ತೆಲ್ಲ ಕೆಲಸಗಳನ್ನ ನಾನೇ ಮಾಡಬೇಕು. ಹೊಟ್ಟೆ ಜಾಸ್ತಿ ಆಗಿರೋದ್ರಿಂದ ಸ್ವಲ್ಪ ನಿಮ್ಮ ಇದ್ರದ್ದು ಹುಣಸೆ ಹಣ್ಣಿನ ರಸ ಮಾಡಿ ಹೆಡ್ ಬಾತ್ ಮಾಡಿಸ್ದೆ. ಮಾಡಿಸಿ ಟಿಫನ್ ಎಲ್ಲ ಕೊಟ್ಟು ಸ್ವಲ್ಪ ಆಟ ಆಡೋಕೆ ಬಿಟ್ಟೆ. ಎಷ್ಟು ನಾವು ತರಿಸ್ಕೊಂಡ್ರು ಮತ್ತು ನಮ್ಗೆ ಸ್ಟೋರೇಜ್ ಶಾರ್ಟೇಜ್ ಆಗಕತ್ತೈತಿ. ಯಾಕಂದರೆ ಇಲ್ಲಿ ಸ್ಟೋರ್ ಮಾಡೋಕೆ ಏನು ಕಪಾಟ್ ಗಿಪಾಟ್ ಈ ಥರ ಏನಿಲ್ಲ ಫ್ರೆಂಡ್ಸ್. ಇಲ್ಲಿ ಈ ನಾವು ಬಾಡಿಗೆ ಇರೋದ್ರಿಂದ ನಾವು ಮಾಡ್ಕೊಳಕ್ಕೂ ಆಗಂಗಿಲ್ಲ. ಹಾಗಾಗಿ ಸ್ಟೋರ್ ಮಾಡೋಕೆ ಅವಾಗವಾಗ ಏನಾದ್ರು ತರಿಸ್ತಾನೆ ಇರ್ತೀನಿ ನಾನು. ಹಿಂದೂ ನೋಡ್ಬೋದು ನೀವು, ಬಾಂಡೆ ಎಲ್ಲ ಇಡಕ್ಕೆ ತರಿಸಿದ್ದೆ. ಈಗೇನಾಗಕತ್ತೈತೆ ಅಂದ್ರೆ ಡ್ರೆಸ್ಸು ನೆಟ್ ಯೂಸ್ ಮಾಡಿ ನೆಟ್ ಡ್ರೆಸ್ ತೊಗೊಂಡು ಬರ್ತೀವಲ್ಲ ಫ್ರೆಂಡ್ಸ್, ಸ್ಪೇಸ್ ಜಾಸ್ತಿ ಬೇಕಾಗ್ತೈತೆ. ಅದಕ್ಕೆ ಕಾಟನ್ ಡ್ರೆಸ್ ಆದ್ರೆ ನೀಟಾಗಿ ಮಡ್ಚಿಡ್ಬೋದು. ಇದು ನೆಟ್ಟಿಗೆ ಡ್ರೆಸ್ಸಿಗೆ ಜಾಸ್ತಿ ಬೇಕಾಗ್ತೈತಿ. ಹಾಗಾಗಿ ಒಂದು ಬುಕ್ ಇಡೋಕೆ ಇದು ಬುಕ್ ಇಡಕ್ಕೆ ತರ್ಸೀನಿ, ಇನ್ನೊಂದು ಡ್ರೆಸ್ ಇಡೋಕ್ಕೊಂದು ತರ್ಸೀನಿ. ನೋಡಬೇಕು ಅದು ಯಾವಾಗ ಬರ್ತೈತೆ ಅಂಥೇಳಿ. ಇದನ್ನು ಜೋಡ್ಸಾಕತ್ತೀವಿ ನಾವೀಗ. ಜಾಸ್ತಿ ನಾವು ಬಟ್ಟೆ ತೊಗೊಳಂಗಿಲ್ಲ, ಬಟ್ ಆದರೂ ಹಬ್ಬಕ್ಕೊಮ್ಮೆ ತೊಗೊಳ್ಳೇಬೇಕಾಗ್ತತಿ. ಆಮೇಲೆ ಮನೆಗೆ ಯಾರಾರು ಬರೋರು, ಅವರು ಇವರು, ಅವ್ರ ದೊಡ್ಡಮ್ಮ, ಅವ್ರ ಅಜ್ಜಿ ಈ ಥರ ಎಲ್ಲ ಕೊಡ್ಸಿರ್ತಾರಲ್ಲ, ಹಂಗೆ ಇರ್ತಾವೆ. ನಾನು ಹಿಂದಿಂದನೇ ಕೊಟ್ಬಿಡ್ತೀನಿ. ಯಾರಿಗೆ ಯೂಸ್ ಆಗ್ತೈತಲ್ಲ ಅವ್ರಿಗೆ ಕೊಟ್ಟಿರ್ತೀನಿ, ಮನೆ ಒಳಗಾಗಲಿ. ಆಮೇಲೆ ರಿಲೇಟಿವ್ಸ್ ಯಾರಾರು ಇದ್ರಂದ್ರೆ ಸಣ್ಣ ಸಣ್ಣ ಇದ್ದು ಅಂದ್ರೆ ಕೊಟ್ಟಿರ್ತೀನಿ. ಆಮೇಲೆ ಏನು ಮಾಡ್ತೀನಿ ಅಂದರೆ ಫಸ್ಟ್ ಮಾನ್ಯಾಗ ತೊಗೊಂಡಿರ್ತೀವಿ, ಮಾನ್ಯ ಹಾಕ್ಕೊಂಡಿದ್ದನ್ನು ಚಲೋ ಇತ್ತಂದ್ರೆ ಆ ಡ್ರೆಸ್ ನಾನು ಜಾನುಗೂ ಹಾಕ್ತೀನಿ, ಚಿಟ್ಟುಗೂ ಹಾಕ್ತೀನಿ. ಆ ರೂಢಿ ಇಟ್ಕೊಂಡಿನಿ ನಾನು. ಭಾಳ ಜನ ಅಕ್ಕ ತಂಗಿಯರಿದ್ದರೆ ಇದು ಒಂದು ಅಡ್ವಾಂಟೇಜ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಮೂರು ನಾಲ್ಕು ಥರದ್ದು ಈಗ ಮೂರು ಡ್ರೆಸ್ ತೊಗೊಂಡ್ರೆ ಮೂರು ಥರ ಮೂರು ದಿನ ಮೂರು ಜನನೂ ಹಾಕ್ಕೋಬೋದು. ಇದು ಒಂದು ಅಡ್ವಾಂಟೇಜ್ ಅಂತ ಹೇಳ್ಬೋದು. ಇದನ್ನು ರೂಢಿ ಇಟ್ಟೀನಿ ನಾನು ಅವರಿಗೆ.
ಆಮೇಲೆ ಅವರು ಶೇರ್ ಮಾಡ್ತಾರೆ, ನಂದು ನಿಂದು ಅನ್ನಂಗಿಲ್ಲ. ಈಗಿರ್ತ ನಾವೇನು ರೂಢಿ ಇರ್ತೀವಿ ಅದನ್ನು ಬೆಳೆಸ್ಕೋತಾರೆ ಮಕ್ಕಳು. ಸೊ ಫೈನಲಾಗಿ ನಾವು ಈ ಥರ ಜೋಡ್ಸಕತ್ತೀವಿ. ನನಗೆ ಈ ಥರ ಜೋಡ್ಸೋಕೆ ಮಾಡೋಕೆ, ಹೊಸ ಕೆಲಸ ಮಾಡೋಕೆ ಭಾಳ ಇಷ್ಟ ಫ್ರೆಂಡ್ಸ್. ಅದಕ್ಕೆ ನಾನು ಅವ್ರ ಜೊತೆಗೆ ಹೆಂಗೆ ಮಾಡೋದು ಅಂಥೇಳಿ ಕೇಳಿ ಕೇಳಿ ನೆಟ್ ಹಾಕೋದದು ಮಾಡಾಕತ್ತೀನಿ. ಸೊ ಫೈನಲಿ ನಾವು ಜೋಡಿಸಿದ್ವಿ. ನಾಲ್ಕು ಅದಾವೆ ಫ್ರೆಂಡ್ಸ್, ಇನ್ನೂ ಎರಡು ಜೋಡಿಸ್ಬೇಕು. ಬಟ್ ಇದು ಮೇನ್ ಇಂಪಾರ್ಟೆಂಟು. ಫಸ್ಟ್ ಮತ್ತು ಲಾಸ್ಟ್ ಹಾಕಿದ್ವಿ ಅಂದ್ರೆ ನಡುವಿನ ಎರಡು ಅಟ್ಯಾಚ್ ಮಾಡ್ಕೊಂಬಿಡ್ಬೋದು ಈಸಿಲಿ. ಈ ಥರ ಕೆಲಸಗಳು ನನಗೆ ಇಷ್ಟ ಆಗ್ತಾವೆ. ತರ ತಂದ ಮೇಲೆ ಯೋಚನೆ ಮಾಡಿದೆ ಫ್ರೆಂಡ್ಸ್, ನಾನು ಲಾಕ್ ಮಾಡು ತರಿಸ್ಬೇಕಿತ್ತಂದು. ಯಾಕಂದ್ರೆ ಇದ್ರೊಳಗೆ ಬುಕ್ಸ್ ಇಟ್ಬಿಟ್ರೆ ಚಿಟುನ್ ಕೈಯಾಗ ಉಳಿದ ವಜ್ಜೈತಿ. ಸೊ ಹಾಗಾಗಿ ನೋಡುವ ಎಲ್ಲಿ ಇಡ್ಬೇಕಂತ ಆಕಿಗೆ ಎಟಕ್ಲಾಕ್ ಜಾಗದೊಳಗೆ ಇಡಬೇಕು. ಬರ್ತಾ ಬರ್ತಾ ಬುಕ್ಸ್ ಈಗ ಏನಾಗ್ತಾವೆ ಅಂದ್ರೆ ಸೆಕೆಂಡ್ ಸೆಮ್ ಆಮೇಲೆ ಫಸ್ಟ್ ಸೆಮ್ ಈ ಥರ ಎಲ್ಲ ಡಿವೈಡ್ ಆಗ್ತಾ ಇರ್ತಾವೆ. ಈ ಸಲ ಜಾನೂನು ಹೋಗೋದ್ರಿಂದ ಇಬ್ಬರದು ಬುಕ್ಸು ಆಮೇಲೆ ಬಂದ ತಕ್ಷಣ ಬ್ಯಾಗ್ ಇಡೋಕೆ ಜಾಗನೇ ಇಲ್ಲ, ಎಲ್ಲಂದ್ರಲ್ಲಿ ಇದು ಮಾಡ್ತಿರ್ತಾರೆ. ಸೊ ಹಾಗಾಗಿ ಇದನ್ನು ತರಿಸ್ಕೊಂಡೀನಿ. ಸಣ್ಣ ರ್ಯಾಕಿದು, ಸಣ್ಣ ಹುಡ್ಗರ ಹೈಟಿಗೆನ ಐತಿ. ಸೊ ಅವ್ರು ಬಂದ ತಕ್ಷಣ ವಾಟರ್ ಬಾಟಲ್ ಅವನ್ನೆಲ್ಲ ಒತ್ತಟಿ ಇಟ್ರಂದ್ರೆ ಮಾರನೇ ದಿನ ಬೆಳಗ್ಗೆ ಅವ್ರು ರೆಡಿ ಆಗುವಾಗ ಅವ್ರವ್ರ ವಸ್ತು ತೊಗೊಂಡು ಹೋಗ್ಬಿಡ್ತಾರಂಥೇಳಿ ಇದು ಬಂದು ತರಿಸ್ಕೊಂಡೀನಿ. ಇದ್ರದ್ದು ಸೇಮ್ ಡಿಸೈನು ಸೇಮ್ ಇದ್ರದ್ದು ಅರ್ಬಿ ಇಡೋಕ್ಕೂ ಬರ್ತದೆ ಫ್ರೆಂಡ್ಸ್. ಅದು ಆಲ್ಮೋಸ್ಟ್ ಎಲ್ಲರ ಮನ್ಯಾಗೂ ಇರ್ಬೋದು ಅನ್ನಿಸ್ತತಿ ಅಥವಾ ನೋಡಿರಬಹುದು. ಸೊ ಇದು ಮಕ್ಕಳಿರೋ ಮನೆಗೆ ಯೂಸ್ ಆಗ್ತೈತಿ. ಸೊ ಯಾರಿಗಾರ ಬೇಕಂದ್ರೆ ಲಿಂಕ್ ಅಂತ ಕಮೆಂಟ್ ಮಾಡಿರಿ, ನಾನು ಲಿಂಕ್ ಕಳಿಸ್ತೀನಿ. ಇದು ಹೆಂಗೆ ಅನ್ನಿಸ್ತು ಶೇರ್ ಮಾಡಿರಿ. ಬೆಳಗ್ಗೆಯಿಂದ ಚಲೋನೇ ಇದ್ದೆ ಫ್ರೆಂಡ್ಸ. ಸಾಯಂಕಾಲ ಸಾಯಂಕಾಲ ಆಗ್ತಾ ಆಗ್ತಾ ಸ್ವಲ್ಪ ಸಖತ್ ಸುಸ್ತಾಗಕತ್ಬಿಟ್ಟಿತ್ತು, ತಲೆ ತಿರ್ಗಾಕತ್ಬಿಟ್ಟಿತ್ತು ನನ್ಗೆ. ಅದಕ್ಕೆ ಏನೂ ವಿಡಿಯೋ ಮಾಡಲಿಲ್ಲ, ಸುಮ್ಮನೆ ಮಲ್ಕೊಂಡ್ಬಿಟ್ಟಿದ್ದೆ. ಹುಡುಗರಿಗೆ ಆಟ ಆಡೋಕೆ ಬಿಟ್ಬಿಟ್ಟು ರೆಡಿ ಮಾಡೋಕ್ಕೂ ಟೈಮ್ ಟೈಮ್ ಅಂತಲ್ಲ ಒಂಥರ ಸೊಗಸ ಇಲ್ದಂಗೆ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಹಾಸ್ಪಿಟ್ಲಿಗೆ ಇವರು ಸಾಯಂಕಾಲ ಬಂದರು, ಬಂದು ಹಾಸ್ಪಿಟ್ಲಿಗೆ ಹೋಗ್ಬೇಕಂತ ಹೇಳಿ ಅಂದ್ವಿ. ಡೆಕೋರೇಷನ್ ಒಂದು ಮಾಡ್ಬೇಕು, ಇವತ್ತು ಬರ್ತಡೇ ಒಂದು ಐತೆ ಆಕಿದು ನೋಡೋಣ ಅಂದ್ಕೊಂಡು ಸ್ವಲ್ಪ ರೆಸ್ಟ್ ಮಾಡಿದ್ದೆ. ಮತ್ತು ಅದಾದಮೇಲೆ ನಮ್ಮ ಮಾಮಾರಿಗೆ ಅವ್ರಿಗೂ ಆರಾಮಿರಲಿಲ್ಲ, ಅವ್ರಿಗೆ ತೋರ್ಸೋಕೆ ಹೋಗಿದ್ರಲ್ಲ ಇವರು ಒಂದು ಓ ಆರ್ ಎಸ್ ತೊಗೊಂಬಂದಿದ್ರು. ಅದು ಆ್ಯಪಲ್ ಜ್ಯೂಸ್ ಬರುತ್ತಲ್ಲ ಫ್ರೆಂಡ್ಸ್, ಅದು ತೊಗೊಂಡು ಬಂದಿದ್ರು. ಅದು ಕುಡ್ದಾದ್ಮೇಲೆ ಸ್ವಲ್ಪ ಮತ್ತೆ ಎನರ್ಜಿ ಬಂದಂಗೆ ಆತು. ಸೊ ಆದಷ್ಟಾದರೂ ಸಿಂಪಲಾಗಿ ಯಾಕಾಗಲಿ ಸ್ವಲ್ಪ ಮಾಡೋಣ ಅಂತ ಅಂದ್ಕೊಂಡು ಅದೆಲ್ಲ ಹಾಕೀನಿ. ಇದನ್ನು ನಾನು ಮಾನ್ಯ ಫಸ್ಟ್ ಇಯರ್ ಬರ್ತಡೇಗೆ ತರಿಸಿದ್ದು ಫ್ರೆಂಡ್ಸ್. ಅದು ಹಿಂದೆ ಹಾಕಿನಲ್ಲ ನಾನು ಗೋಲ್ಡನ್ ಕಲರ್ದು, ಅದನ್ನ ಏನು ಮಾಡೀನಿ ಅಂದ್ರೆ ಅದು ಪೂರ್ತಿ ಇದನ್ನೇ ಇತ್ತು, ಕವರ್ ಬರುತ್ತಲ್ಲ ಏನಂತಾರೆ ಹಾಳಿನ ಇತ್ತು. ಬಟ್ ಅದನ್ನು ಕಟ್ ಮಾಡಿ ತೆಗೆದು ಅದಕ್ಕೆ ಒಂದು ಯೆಲ್ಲೋ ಕಲರ್ ಬಟ್ಟೆ ಜೋಡ್ಸೀನಿ ಫ್ರೆಂಡ್ಸ್. ತೋರಿಸ್ತೀನಿ ನಾನು ನಿಮ್ಗೆ. ರಾಟಿ ಒಳಗೆ ಸ್ಟಿಚ್ ಮಾಡೀನಿ, ಈ ಥರ ಮಾಡೀನಿ ನೋಡಿರಿ ಫ್ರೆಂಡ್ಸ್. ಇದನ್ನು ಏನಾರ ಮನೆಯೊಳಗೆ ಬರ್ತಡೇ ಈ ಥರ ಎಲ್ಲ ಇರುತ್ತಲ್ಲ ಅವಾಗ ಹಾಕ್ತೀನಿ, ಮತ್ತು ವಾಪಸ್ಸು ತೆಗೆದಿಟ್ಟಿರ್ತೀನಿ. ಈ ಥರ ಏನಾರ ಇದ್ದಾಗ ಯೂಸ್ ಆಗ್ತದಂದು. ಇದು ಒನ್ ಟೈಮ್ ಯೂಸಿಗೆ ಅಂತಲೇ ಇದು ಮಾಡಿದ್ದಾಗ ತರಿಸಿದ್ದು. ಬಟ್ ಈ ಥರ ಮಾಡಿದರೆ ಭಾಳ ದಿನ ಬರ್ಬೋದು ಅಂತ ಅಂದ್ಕೊಂಡು ಈ ಥರ ಮಾಡೀನಿ. ಎಷ್ಟು ಮಾನ್ಯಾಗೀಗ ಆರನೇ ವರ್ಷದ ಬರ್ತಡೇ ಫ್ರೆಂಡ್ಸ್, ನಾವು ನಿನ್ನೆ ಮಾಡಿದ್ದು. ಆರು ವರ್ಷ ಆಯ್ತು ನೋಡ್ರಿ ಇದು ಯೂಸ್ ಮಾಡಕತ್ತಿ. ಇದನ್ನು ಜಾನನ್ ಬರ್ತಡೇ ಇದ್ದರು ಇದನ್ನ ಹಾಕ್ತೀನಿ, ಚಿಟ್ಟನ್ ಬರ್ತಡೇ ಇದ್ದರು ಇದನ್ನು ಹಾಕಿರ್ತೀನಿ.
ಸೊ ಫೈನಲ್ ಆಗಿ ಈ ಥರ ಎಲ್ಲ ಹಾಕಿ, ಇದು ರೆಟ್ ಇದನ್ನು ಚಿಟ್ಟನ್ ಬರ್ತಡೇಗನ ತರಿಸಿದ್ದು ರಟ್ಟಿಂದಿದ್ದು. ಇದು ಭಾಳ ದಿನ ಬರಲ್ಲ ಫ್ರೆಂಡ್ಸ್, ಇಟ್ಟಲ್ಲೇನೋ ಮುದ್ದೆ ಆಗಿಬಿಡ್ತೈತಿ, ಇಲ್ಲಾಂದ್ರೆ ಮೆತ್ತಗಾಗ್ಬಿಡ್ತೈತಿ. ಇದನ್ನು ಹಾಕಿ ಇದು ಮಾಡಿದ್ದೆ. ಒಂದಿಷ್ಟು ಗಣಪತಿ ಹಬ್ಬಕ್ಕೆ ಲೈಟ್ ತರಿಸಿದ್ನಲ್ಲ, ಲೈಟಿನ ಸರ ಅದನ್ನೊಂದು ಹಾಕಿದೆ. ಹಾಕಿದ ಮೇಲೆ ಮೇಕಪ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೆ. ಒಂದು ಸ್ವಲ್ಪ ಹಚ್ಕೊ ಹಚ್ಚೋಣ ಅಂತೇಳಿ ಅಂದ್ಕೊಂಡು ಆಕಿಗೆ ಒಬ್ಬಾಕಿಗೆ ಹಚ್ಚಕತ್ರ ಎಲ್ಲರೂ ಸ್ಟಾರ್ಟ್ ಮಾಡಿದ್ರು, ನಂಗೆ ಹಚ್ಚು ನಿಂಗೆ ಹಚ್ಚು ಅಂದು. ಅದಕ್ಕೆ ಜಾನುಗ ಪ್ರಕೃತಿಗೆ ಮತ್ತು ಚಿಟ್ಟುಗೂ ಸೇರಿಸಿ ಹಚ್ಚಿದೆ. ಚಿಟ್ಟುನ ಮೇಕಪ್ ಸರಿಯಾಗಿಲ್ಲ ಫ್ರೆಂಡ್ಸ್, ಅದಕ್ಕೆ ತೋರಿಸಿಲ್ಲ ನಾನು. ಕಣ್ಣು ಮುಚ್ಚೋದು ತೆಗೆದು ಮಾಡಕತ್ಬಿಟ್ಟಿದ್ಲು, ಒಂಥರ ಆಗಿಬಿಟ್ಟಿತ್ತು ಮೇಕಪ್. ಇನ್ನು ಬರ್ತಡೇ ಇದ್ದಾಗ ಮಕ್ಳಿಗೆ ತಿಳಿತಾ ತಿಳಿತಾ ಗಿಫ್ಟ್ ಕೊಡಬೇಕು, ಗಿಫ್ಟ್ ಕೇಳಬೇಕು ಅಂತ ಅನ್ನಿಸ್ತಿರ್ತೈತಿ. ನಮ್ಮ ಮನ್ಯಾಗ ಇಲ್ಲಿ ತನಕನೂ ಇನ್ನೂ ಗೊತ್ತಾಗ್ತಿರ್ಲಿಲ್ಲ. ಬಟ್ ಪ್ರಕೃತಿ ಸಮರ್ಥಗ ಈಗ ದೊಡ್ಡವ್ರಾದಂಗೆ ಆದಂಗೆ ಗಿಫ್ಟ್ ಕೊಡಬೇಕಂತ ಅರ್ಥ ಆಗಕತ್ತೈತಿ. ಈಕಿನ ಬರ್ತಡೇ ಇದ್ದಾಗ ಅವರು ಪ್ರತಿ ಸಲ ಏನಾರ ಏನಾರ ಗಿಫ್ಟ್ ಕೊಡೋದು, ಕಾರ್ಡ್ ಅದು ಲಾಸ್ಟ್ ಟೈಮು ಒಂದು ಪೇಜ್ ಒಳಗೆ ಬರ್ದು ಕೊಟ್ಟಿದ್ದೆ ಸಮರ್ಥ, ಇನ್ನೂ ಐತೆ ಅದು ಮಡಚಿಟ್ಟಿನಿ, ತೋರಿಸ್ಬೇಕು ದೊಡ್ಡವರಾದ್ಮೇಲೆ ಅವ್ರಿಗೆ ಅಂಥೇಳಿ. ಸೊ ಈ ಸಲ ಇಷ್ಟೆಲ್ಲ ಬುಕ್ಕಿಂದು ರಟ್ ತೊಗೊಂಡು ಕ್ರಿಯೇಟಿವ್ ಆಗಿ ಏನೋ ಮಾಡಿ ಗಿಫ್ಟ್ ಕೊಡಕತ್ತಾರ ಅವ್ರ ತಂಗಿಗೆ. ಈಕಿಗಿನ್ನೂ ಗೊತ್ತಾಗಂಗಿಲ್ಲ ಅವ್ರದ್ದು ಬರ್ತಡೇ ಐತಿ ಕೊಡ್ಬೇಕು ನಾನು ಅಂಥೇಳಿ ಅಂದ್ಕೊಂಡು. ಬಟ್ ಅವರಿಗೆ ಈಗ ತಿಳಿತಾ ತಿಳಿತಾ ಮಕ್ಕಳು ಒಬ್ರಿಗೊಬ್ರು ಈ ಥರ ಗಿಫ್ಟ್ ಕೊಡೋಕೆ ಸ್ಟಾರ್ಟ್ ಮಾಡ್ಯಾರ ನಮ್ಮ ಮನೆಯೊಳಗೆ. ನಿನ್ನೆನೇ ಎಲ್ಲ ಕುಂತು ರೆಡಿ ಮಾಡ್ಯಾರ. ಸರ್ಪ್ರೈಸ್ ಕೊಡ್ತೀನಿ ಆಕಿ ಅಂತ ಹೇಳ್ಯಾರ, ಬಟ್ ಆಕಿನ ಕರ್ಕೊಂಡೆ ಇದನ್ನು ರೆಡಿ ಮಾಡ್ಯಾರ ಎಲ್ಲನೂ. ಸೊ ಫೈನಲ್ ಆಗಿ ಚಿಟ್ಟುನ್ ಲುಕ್ ಜೊತೆ ಮುಗ್ಸಾಕತ್ತೀನಿ ವಿಡಿಯೋ. ಈ ವಿಡಿಯೋ ಹೆಂಗೆ ಅನ್ನಿಸ್ತು ಶೇರ್ ಮಾಡಿರಿ ಫ್ರೆಂಡ್ಸ್, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. Thank you so much, bye bye.